ವೈಯಕ್ತಿಕ ಅಭಿಪ್ರಾಯ, ಇದು ಒಂದು ಅನಗತ್ಯವಾದಂಥ ಒಂದು ವಿಚಾರ ಅಂತ ಹೇಳೋದು. ಯಾಕಂತಂದರೆ ಇವತ್ತು ತಾವು ಪತ್ರಕರ್ತರಿದ್ದೀರಿ, ನಮಗೆ ದೇವರು ಒಬ್ಬನೇ, ನಮಗೆ ಬೇರೆ, ನಿಮ್ಮ ದೇವರು ಬೇರೆ, ನಮ್ಮ ದೇವರು ಬೇರೆ ಅಲ್ಲ. ನಾನಿವತ್ತು ಅದಕ್ಕೆ ನಾನು ಭಾಷಣ ಮಾಡಲಿಕ್ಕೆ ಹೋಗುವುದಿಲ್ಲ. ನೋಡಿ, ಮಸೀದಿಯ ಹೊರಗಡೆ, ಮಸೀದಿಯಲ್ಲಿ ಸ್ಥಳಾವಕಾಶ ಇಲ್ಲದ ಹೊರಗೆ ಬರ್ತಾರೆ. ಅದನ್ನು ಇಷ್ಟು ಅದು ಯಾರು ಅದಕ್ಕೆ ಅದನ್ನು ಹೊರಗಡೆ ತಂದು ಪ್ರಚಾರ ಮಾಡಿದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸನಾ ಯಾರು ಹಿಂದೂಗಳಿರ್ಬೋದು, ಮುಸ್ಲಿಮರಿರ್ಬೋದು, ಕ್ರೈಸ್ತ ಕ್ರೈಸ್ತರಿರ್ಬೋದು, ಅವರವರ ಕಾರ್ಯಕ್ರಮಗಳು ಕೆಲವು ಸಾರಿ ನೋಡಿ ಗುರ್ಜಿ ಆಗುತ್ತೆ. ರಸ್ತೆ ಮಧ್ಯೆ ಒಳಗಡೆ ತಾಮರ್ ರಸ್ತೆಯಲ್ಲಿ ಕಂಬ ಹಾಕ್ತಾರೆ, ಅನುಮತಿ ಪಡ್ಕೊಂಡು ಮಾಡಿರ್ಬೋದು. ಆದರೆ ಇಂಥ ಸಂದರ್ಭದಲ್ಲಿ ಇದೊಂದು ಸಣ್ಣ ಸಮಸ್ಯೆಯನ್ನು ಇಷ್ಟು ರಂಪಾಟ ಮಾಡಿರ್ತಕ್ಕಂಥದ್ದು ಕೂಡ ಸರಿಯಲ್ಲ. ಅದಕ್ಕೆ ಬೇರೆ ಬೇರೆ ಪ್ರಚೋದನಕಾರಿ ನಡವಳಿಕೆಗಳು ಈ ಜಿಲ್ಲೆಯಲ್ಲಿ ಸಾಕಷ್ಟಾಗಿದೆ. ಅದಕ್ಕೆ ಸೋಮೋಟೋ ಕೇಸು ಮಾ ಆಗಲಿಲ್ಲ. ಆದರೆ ಬಹುಶಃ ಈಗ ನಾನು ಯಾವಾಗಲೂ ಹೇಳುವಂಥದ್ದು, ಅಲ್ಪಸಂಖ್ಯಾತ ಮತೀಯವಾದ ಇರ್ಬೋದು, ಬಹುಸಂಖ್ಯಾತ ಮತೀಯವಾದ ಇರ್ಬೋದು, ನಾವು ಎರಡನ್ನೂ ಕಾಂಗ್ರೆಸ್ ಪಕ್ಷ ಒಪ್ಪುವುದಿಲ್ಲ. ಮತೀಯವಾದವನ್ನು ನಾವು ವಿರೋಧ ಮಾಡಿಕೊಂಡು ಬಂದಂಥವರು. ಇವತ್ತು ಎಲ್ಲ ಆಡಳಿತ ಯಂತ್ರದ ಕೂಡ ಇವತ್ತು ಬಹುಸಂಖ್ಯಾತ ಮತೀಯವಾದ, ಅಲ್ಪಸಂಖ್ಯಾತ ನಾನು ಯಾವಾಗಲೂ ಹೇಳುವಂಥದ್ದಿದೆ. ಇಂಥ ಸಂದರ್ಭದಲ್ಲಿ ಈ ಪ್ರಕರಣ ಏನೋ ಒಂದು ಸಂದರ್ಭದಲ್ಲಿ ಆಗಿದೆ, ಅದನ್ನು ಸರಿಪಡಿಸಿದ ದಿಸೆಯಲ್ಲಿ ಬಹುಶಃ ಅದನ್ನು ರದ್ದುಪಡಿಸಿದ ಕೆಲಸ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಬಹುಶಃ ಅದು ಕೂಡ ಅವರು ಹೇಗೆ ಅದು ಮಾಡಿದ್ದಾರೆ ಇವತ್ತು ಅದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಹೇಳಿ
ಈ ಪೊಲೀಸರು ಸುಮೋಟೋ ಕೇಸ್ ಯಾಕೆ ಹಾಕಿದ್ರು ಮತ್ತೆ ತೆಗೆದ್ರು ಯಾಕೆ?
ಈಗ ಅದು ಪೊಲೀಸರಲ್ಲಿ ಪೊಲೀಸರಲ್ಲಿ ಅಲ್ಲಿ ಪೊಲೀಸರ ನಡವಳಿಕೆಯನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ.
ಅದು ಅಲ್ಲ, ಯಾರೋ ಒತ್ತಡ ಹಾಕ್ತಾರೆ, ಯಾರೋ ಹೇಳ್ತಾರೆ, ಒತ್ತಾಯ ಮಾಡ್ತಾರೆ ಅಂತ ಕೇಸ್ ಮಾಡುದು ಅನ್ನೋದು ಹೇಳಿದ.
ಅದು ತಪ್ಪಾಗಿದೆ ಅಂತ ಹೇಳ್ತಕ್ಕಂಥ ಅವರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಕೂಡ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಡಗಳು ಇದೆ.
ಅಲ್ಲ, ಯಾರು ಅಲ್ಲಿ ಯಾರು ತಪ್ಪಾಗಿದೆ ಅಂತ?
ಅಲ್ಲ, ಈಗ ಮಾಡಿರ್ತಕ್ಕ ತಪ್ಪುಗಳನ್ನ ಮಾಡಿರ್ತಕ್ಕಂಥದ್ದು ಅದು ಸರಿಯಲ್ಲ ಅನ್ನುವಂಥದ್ದು ಕೂಡ ನಾವು ಯಾವ ಯಾವುದೇ ಸಂದರ್ಭದಲ್ಲಿ ನಮಗೆ ಯಾವ ಓಟಿಗಾಗಿ ಮಾತಾಡ್ತಕ್ಕಂಥ ಮನುಷ್ಯ ರಮನಾಥ್ರೆ ಯಾವತ್ತೂ ಅಲ್ಲ, ಇವತ್ತಿಗೂ ಕೂಡ ಅಲ್ಲ.
ಯಾರು?
ಅಲ್ಲ ರೈಗಡೆ, ಈಗ
ನಮ್ಮ ಸೈದ್ಧಾಂತಿಕ ನಿಲುವಿನಲ್ಲಿ
ಒಂದು ನಿಮಿಷ.
ರಸ್ತೆಯಿಂದ ರಸ್ತೆಯಲ್ಲಿ ನಮಾಜು ಮಾಡುವುದು ತಪ್ಪೇ ಅಲ್ಲಿ ಭಜನೆ ಮಾಡುವುದು ರಸ್ತೆ ತಡೆ ಮಾಡಿ.
ಅಲ್ಲ, ಬೇರೆ ಕಡೆ ಆಗಿಲ್ಲಲ್ಲ ಇಲ್ಲಿವರೆಗೆ. ಇಂಥ ಸಮಸ್ಯೆಗಳು ಸಾಕಷ್ಟು ಬಂದಾಗ ಕೂಡ ಯಾವುದೇ ಸೋಮೋಟು ಪ್ರಕರಣ ಆಗಿಲ್ಲ ಇವರೇ. ಅದಕ್ಕಾಗಿ ನಾನು ಮಾತಾಡ್ತಿರೋದು. ಈ ಜಿಲ್ಲೆಯ ಮಟ್ಟಿಗೆ, ನನಗೆ ಬೇರೆ ಕಡೆ ನನಗೆ ಗೊತ್ತಿಲ್ಲ, ಈ ಜಿಲ್ಲೆಯ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ನಾನು ಒಂದು ನಲವತ್ತು ವರ್ಷದ ರಾಜಕೀಯ ಒಂದು ಜೀವನದಲ್ಲಿ ನಾನು ಉಸ್ತುವಾರಿ ಮಂತ್ರಿಯಾಗಿ ಎರಡು ಸರಿ ಕೆಲಸ ಮಾಡಿದ್ದೇನೆ. ಯಾವುದೇ ಸಂದರ್ಭದಲ್ಲಿ ಇಂಥ ಸೋಮೋಟು ಮಾಡ್ತಕ್ಕದ್ದು, ಅದಕ್ಕಿಂತ ದೊಡ್ಡ ಪ್ರಚೋದನಕಾರಿ ಈ ಜಿಲ್ಲೆಗೆ ಬೆಂಕಿ ಹಚ್ಚತಕ್ಕಂಥ ಪ್ರಯತ್ನಗಳ ಮಾತುಗಳು ಬಂದಾಗಲೂ ಸೋಮೋಟು ಕೇಸ್ ಆಗಿಲ್ಲ. ಅದನ್ನು ನಾವು ಅರ್ಥ ಮಾಡಬೇಕು. ಇದಕ್ಕೆ ಯಾಕೆ ಅಂತ
ಪೊಲೀಸರು ಆ ಷಡ್ಯಂತ್ರದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ತೀರ.
ಆ
ಪೊಲೀಸರು ಆ ಷಡ್ಯಂತ್ರದಲ್ಲಿ
ಅಲ್ಲಲ್ಲ,
ಅಲ್ಲ
ಭಾಗವಹಿಸಿದ್ದಾರೆ.
ಪೊಲೀಸರು ಅದು ನನಗೆ ಗೊತ್ತಿಲ್ಲ, ಅದನ್ನು ನಾವು ತಿಳ್ಕೊಳ್ತೇವೆ ಹೇಗೆ ಅಂತೇಳಿ.
ಅಲ್ಲ, ಕೇಸು ಹಿಂಪಡೆದ ಕಾರಣ ಈಗ ಸಾರ್ವಜನಿಕ ರಸ್ತೆಯಲ್ಲಿ ಹಾಗಾದ್ರೆ ಇನ್ನು ಈಗಲೂ ಮಾಡ್ಬೋದಲ್ವಾ? ರಸ್ತೆ ತಡೆ ಮಾಡಿ, ಅಲ್ಲಲ್ಲ, ರಸ್ತೆ ತಡೆ ಮಾಡಿ, ಅಲ್ಲಲ್ಲ, ರಸ್ತೆ ತಡೆ ರೈತರ ಈಗ ಇಲ್ಲಿ ಪ್ರಶ್ನೆ ಅಲ್ಲಲ್ಲ
ಸಾರ್ವಜನಿಕ ಭಾರತ ಇನ್ ಯಾ ಎಲ್ಲಿ ಮಾಡ್ತಾ ಇಲ್ಲ, ಅದು ಬೇ ಅದು ಬೇಕಾಗಿದೆ. ಎಲ್ಲಿ ಮಾಡ್ತಾ ಇಲ್ಲ ಈಗ ಮಾಡಬಹುದು ಅಂತ ಹೇಳುವಂಥದ್ದು ಬೇರೆ ವಿಷಯ. ಮಾಡುವ ಒಂದು ಸಣ್ಣ ಅಚ ಒಂದು ಸಣ್ಣ ಆಗುತ್ತೆ ಘಟನೆ, ಮಸೀದಿಯಲ್ಲಿ ಜಾಗ ಇಲ್ಲದ ಹೊರಗೆ ಬರ್ತಾರೆ, ಅದು ಅದನ್ನ ದೊಡ್ಡ ಅದು ಒಂದು ದೇವರ ಪ್ರಾರ್ಥನೆ, ಏನು ಅನಾಗರಿಕ ಕೆಲಸ ಮಾಡಿಲ್ಲ. ನಾನು ಸತ್ಯ ಹೇಳ್ಬೇಕು, ನನ್ನ ಮನಸ್ಸುಗಳು, ನಾನು ವೈಯಕ್ತಿಕವಾಗಿ ದೇವರ ಪ್ರಾರ್ಥನೆ ಮಾಡುವಂಥದ್ದು ಅದು ನಿಮ್ಗೂ ನಮಗೂ ಒಂದೇ ದೇವರು ಅಲ್ಲಿ ಹೇಳೋದು.
ಅಲ್ಲ, ನಮ್ ಅಲ್ಲ, ನಾವು ನಮಾಜ್ ಒಂದು ಮಾತಾಡೋದಲ್ಲ, ಬಾಕಿದ್ದು ಯಕ್ಷಗಾನ ಇರ್ಬೋದು.
ನಿಮ್ಮ ಹ್ಮ್
ರಸ್ತೆ ತಡೆ ಮಾಡಿ ಯಕ್ಷಗಾನ ಮಾಡ್ತಾರೆ, ರಸ್ತೆ ತಡೆ ಮಾಡಿ ಭಜನೆ ಮಾಡ್ತಾರೆ. ನೀವು ಎಲ್ಲವನ್ನು ಖಂಡಿಸಬೇಕು ಅಂತ ಹೇಳುದು.
ಅದನ್ನ ನಾನು ಹೇಳಿದ್ದೆ ಒಂದು ಏನಂತಂದ್ರೆ, ಅದನ್ನ ಮಾಡಬೇಕಾದ್ರೆ ಎಲ್ಲವನ್ನ ಮಾಡಬೇಕಲ್ಲ. ಸೊಮೋಟೋ ಕೇಸ್ ಅದು ಅಂಥದ್ದಲ್ಲ. ಅದನ್ನು ಎಲ್ಲವೂ ಕೂಡ ಇದನ್ನು ಒಂದು ದೊಡ್ಡ ರಂಪಾಟ ಮಾಡಬೇಕಾದ ಅಗತ್ಯ ಇಲ್ಲ. ಅದು ಅಲ್ಲಲ್ಲಿ ಸುಧಾರಿಸಬೇಕಾದಂಥ ವಿಚಾರ, ಸಾಮಾನ್ಯ ಸಣ್ಣ ವಿಷಯ. ಅದು ಸ್ಥಳೀಯ ಮಟ್ಟದಲ್ಲಿ ಯಾ ಒಬ್ಬ ಇದರ ಉದ್ದೇಶ ಏನು, ಅದಕ್ಕೆ ಇದಕ್ಕೊಂದು ಪ್ರಚಾರ ಕೊಟ್ಟು ಇದೊಂದು ಘರ್ಷಣೆಗೆ ಕಾರಣವಾಗಿ ಮತೀಯ ಕೋಮು ಸಾಮರಸ್ಯ ತೊಂದರೆ ಆಗಿ ಇಲ್ಲಿ ಘರ್ಷಣೆ ಆಗಬೇಕು ಅನ್ನುವಂಥ ಉದ್ದೇಶ.
ಉದ್ದೇಶ ಅಷ್ಟೇ.
ಆಕ್ಚುಲಿ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳು, ಯಾರು ಇದಕ್ಕೆ ಕ್ಯಾಸೆಟ್ ಮಾಡಿದೆ, ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಮಾಡಿದವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ನಾವು ಅವರಿವರ ಮಾತು ಆಡುವಂಥದ್ದಲ್ಲ. ನಮಗೆ ಕೂಡ ಸಾಮಾಜಿಕ ಬದುಕಿನಲ್ಲಿ ನಮಗೆ ಕೆಲವು ಸಾರಿ ತೊಂದರೆಗಳಾಗಿರ್ಬೋದು, ಆದರೆ ನಮ್ಮ ಸೈದ್ಧಾಂತಿಕ ನಿಲುವಿನಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ನಾನು ಮಾಡೋದಿಲ್ಲ. ನಾವು ಜಾತ್ಯತೀತ ನಿಲುವಿಗೆ ಬದ್ಧರಾಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ಕೂಡ ಆ ನಿಲುವಿಗೆ ಬದ್ಧ, ಎಲ್ಲರನ್ನು ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಈ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅದು ಮಾರ್ರೆ ಎಂತ ಎಂತ ಪದವೀಧರ ಪದವೀಧರ ಕ್ಷೇತ್ರ.
ಈಗಾಗಲೇ ನಮ್ಮ.